ಅಪ್ಪಾಜಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣರ್ಗೆ, ಸರ್ವಣ್ಣ ಸರ್ಗೆ.
ಸ್ವಲ್ಪ ಹಿಂದೆ ಬನ್ನಿ, ಮಕ್ಕಳು ಬರ್ತಾರೆ, ಹಿಂದೆ ಬನ್ನಿ ನೀವು.
ಕರ್ನಾಟಕದ ಶಾಶ್ವತ ಪ್ರಧಾನಿ ದೇವೇಗೌಡರಿಗೆ, ಮುಂದಿನ ಭಾರತ ಸರ್ಕಾರದ ಕೃಷಿ ಮಂತ್ರಿ ಕುಮಾರಣ್ಣವರಿಗೆ, ಭಾರತದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ,
ಜೆಡಿಎಸ್ ಪಕ್ಷಕ್ಕೆ, ಕುಮಾರಣ್ಣರ್ಗೆ.
ವಿಜಯ ವಿಜಯ ವಿಜೇತ ಎನ್ ಡಿ ಎ ಅಭ್ಯರ್ಥಿಗಳಿಗೆ, ವಿಜೇತ ಎನ್ ಡಿ ಎ ಲೋಕಸಭಾ ಸದಸ್ಯರುಗಳಿಗೆ, ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ.
ಪ್ಲೇಟ್ ಆ ಕಡೆಯಿಂದ ಕೊಡಿ ಮೇಡಮ್, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಸರಿ, ಆ ಕಡೆ ಹೋಗ್ಬಿಟ್ಟು ಕೊಡ್ತೀನಿ.
ಬರೋಣ ಬರೋಣ, ಈ ಕಡೆಗೆ, ಈ ಕಡೆ ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ.
ಕಳಿಸಿ ಕಳಿಸಿ, ಎಲ್ಲ ಬರ್ತಾರೆ. ಹಂಗೆ ಲೈನ್ ಆಗಿ ಲೈನ್ ಆಗಿ ಲೈನ್ ಮಾಡಿಸಿ, ಲೈನ್ ಮಾಡಿಸಿ.
ಲೈನ್ ಮಾಡಿಸಿ ದೀಪಕ್.
ಅಲ್ಲಿಗೆ ಹೋಗಿ ರೆಡಿ ಸಿಗುತ್ತೆ ಹಾಕೋದು. ಬರೀ ಬರೀ ಹಂಗೆ ಬರ್ತಾರೆ.
ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನಾಯಕರು, ನೂತನ ಸಂಸದರಾದಂಥ ಶ್ರೀಯುತ ಕುಮಾರಣ್ಣವರಿಗೆ ಮಂಡ್ಯದ ಲೋಕಸಭಾ ಕ್ಷೇತ್ರದ ಆ ಮತದಾರರು ಎರಡು ಲಕ್ಷ ಎಂಬತ್ತೇಳು ಸಾವಿರದ ಐನೂರು ಓಟುಗಳ ಅಂತರದಿಂದ ಏನೊಂದು ಗೆಲುವನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟು ನೂರ ಎಂಟು ತೆಂಗಿನಕಾಯಿಗಳನ್ನು ಒಡೆದು ಆ ಹರಿಕೆಗಳನ್ನು ತೀರಿಸ್ಕೊಂಡು ಮತ್ತೆ ಒಂದು ಸಣ್ಣ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ಕೂಡ ಅವರು ಇಟ್ಕೊಂಡಿರತಕ್ಕಂಥದ್ದು. ಬಹುಶಃ ಇಡೀ ರಾಜ್ಯದಲ್ಲಿ ಇವತ್ತು ಜನ ಬಹಳ ಖುಷಿಯಿಂದ ಇದ್ದಾರೆ. ಹ್ಯಾಟ್ರಿಕ್ ಹೀರೋ ಆಗಿ ಮೂರನೇ ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಪ್ರಧಾನಮಂತ್ರಿಯಾಗಿ ಒಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಏನು ಒಂದು ಕಾರ್ಯಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಬಹುಶಃ ಇವತ್ತು ಜೆ ಡಿ ಎಸ್ ಪಕ್ಷ ಕೂಡ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮಿತ್ರ ಪಕ್ಷವಾದಂಥ ಬಿ ಜೆ ಪಿ ಜೊತೆ ಸೇರಿ ನಮ್ಮ ಶಕ್ತಿ ಏನು ಅಂತೇಳಿ ತೋರಿಸಿದ್ದೀವಿ. ಹಳೆ ಮೈಸೂರು ಭಾಗದಲ್ಲಿ ಜೆ ಡಿ ಎಸ್ಸು ಏನು ಮುಗಿಸೇ ಮುಗ್ದೇ ಹೋಯ್ತು, ಇನ್ನೇನು ಏನು ಇಲ್ವೇ ಇಲ್ಲ ಅಂತೇಳಿ ಏನು ಇವತ್ತಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಕಾಂಗ್ರೆಸ್ನ ನಾಯಕರುಗಳು ಎಲ್ಲರೂ ಕೂಡ ಬಿಂಬಿಸ್ತಾ ಇದ್ರು. ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಿಮ್ಮ ಅಪ್ಪರಣೆ ನೀವು ಮುಖ್ಯಮಂತ್ರಿ ಆಗಲ್ಲಪ್ಪ ಅಂತ ಹೇಳಿದರು ಸಿದ್ದರಾಮಯ್ಯನವರು. ಅದೇ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಆ ಕುರ್ಚಿಯಲ್ಲಿ ಕುಣಿಸಿದ್ದು ಆಯಿತು, ಮತ್ತು ಬೆನ್ನಿಗೆ ಚೂರಿ ಹಾಕಿ ಮನೆಗೆ ಕಳಿಸಿದ್ದು ಆಯಿತು. ಅದೇ ರೀತಿಯಲ್ಲಿ ಇವತ್ತು ಅವ್ರು ಮಂಡ್ಯದಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಾಗ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಗೆಲ್ಲಲ್ಲ, ಕುಮಾರಸ್ವಾಮಿ ಸೋಲೋದು ಸದಸಿದ್ಧ, ಸೂರ್ಯ ಚಂದ್ರ ಇರೋದು ಎಷ್ಟು ಸತ್ಯನೋ ಕುಮಾರಸ್ವಾಮಿ ಸೋಲೋದು ಅಷ್ಟೇ ಸತ್ಯ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಅವ್ರ ಬಾಯಲ್ಲಿ ಏನೇ ಬಂದರೂ ಅದು ಸುಳ್ಳು ಅನ್ನೋದನ್ನ ಈ ರಾಜ್ಯದ ಜನ ನಿರೂಪಣೆ ಮಾಡಿದ್ದಾರೆ.
ನಮ್ಮ ನಮ್ಮ ಇಂಟೆನ್ಷನ್ ಇದು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ದಾಟಿ ಅಣ್ಣ ಗೆಲ್ತಾರೆ ಅಂತ ನಮಗೆ ನಾವೊಂದು ಭರವಸೆಯಲ್ಲಿದ್ವಿ. ನಮ್ಮ ಹೂವನ್ನೆಲ್ಲ ಪುಡಿ ಪುಡಿ ಮಾಡಿ ಎರಡು ಲಕ್ಷ ಎಂಬತ್ತೈದು ಸಾವಿರ ಚಿಲ್ಲರೆ ಓಟಿಂದ ಏನು ಗೆದ್ದಿದ್ದಾರೆ, ನಮ್ಗೆ ಅತ್ಯಂತ ಖುಷಿಯಾಗಿದೆ. ನಾವು ಗೆಲ್ಲಕ್ಕೂ ಮುಂಚೆನೆ ನಮ್ಮ ಸಂಘದ ಪಾದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿ ಒಂದು ಹರಕೆ ಕಟ್ಕೊಂಡಿದ್ರು, ನೂರ ಒಂದು ತೆಂಗಿನಕಾಯಿ ಹೊಡಿತೀವಿ ಅಂತ. ಅವರೆಲ್ಲ ಸಹಕಾರ ಕೇಳಿದ್ರು. ನಾವೆಲ್ಲ ನಮ್ಮ ಬಸವರಾಜ್ ಪಾದಯಾತ್ರೆ ಸಾಹೇಬ್ರಾಗಿರ್ಬೋದು, ನಮ್ಮ ಲಿಂಗರಾಜ್ ಅವರಾಗಿರ್ಬೋದು, ಎಲ್ಲ ನಾವು ಸಹಕಾರ ಕೊಟ್ಟು ನೂರ ಒಂದು ತೆಂಗಿನಕಾಯಿ ಜೊತೆಗೆ ಕುಮಾರಣ್ಣನ ಹೆಸರಲ್ಲಿ, ಪಕ್ಷದ ಹೆಸರಲ್ಲಿ ಅನ್ನ ಸಂತರ್ಪಣೆನೂ ಮಾಡಿಸಿದ್ವಿ.
ನಮಗೆ ಈಗ ನಮ್ಮ ಸಂಘದ ವತಿಯಿಂದ, ನಮ್ಮ ಸಂಘ ಇರೋದು ನಮ್ಮ ಜಾತ್ಯತೀತ ಜನತಾ ಯುವಶಕ್ತಿ ಸಂಘದ ಸಂಘ ಇರೋದು ಜಾತ್ಯತೀತ ಜನತಾ ದಳ ಬೆಂಬಲಕ್ಕೋಸ್ಕರ. ನಮ್ಮ ಸಂಘದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಸಂಘದವ್ರು ಇದ್ದಾರೆ. ದಿನೇ ದಿನ ನಮ್ಮ ಸಂಘ ಚೆನ್ನಾಗಿ ಬೆಳೀತಾ ಇದೆ. ಸಂಘದಲ್ಲಿ ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ಅಂಥವ್ರು ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ದೂರ ಮುನ್ನೂರು ಕಿಲೋಮೀಟ್ರು, ಏಳ್ನೂರು ಕಿಲೋಮೀಟ್ರು, ಆರ್ನೂರು ಕಿಲೋಮೀಟ್ರು, ಎಂಟುನೂರು ಕಿಲೋಮೀಟ್ರು ದೂರದಿಂದೆಲ್ಲ ಎರಡೆರಡು ದಿನ ಮುಂಚೆಯಿಂದನೇ ಬಂದು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಕುಮಾರಣ್ಣಗೋಸ್ಕರ ಮಾಡಬೇಕು ಅಂತ. ಹಾಗೆ ನಾವು ನಾವು ಬೆಂಗಳೂರು ಸಿಟಿ ಅಧ್ಯಕ್ಷರುಗಳನ್ನೆಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಕೆಲವೊಂದು ಕಾ ತರಾತುರಿಲಿ ಹೇಳಿದ್ರಿಂದ ಕಾರಣಾಂತರಗಳಿಂದ ಕೆಲ ಕೆಲವೊಬ್ರು ಅಧ್ಯಕ್ಷರುಗಳಾಗಲಿ ಪದಾಧಿಕಾರಿಗಳು ಬರೋಕ್ಕಾಗಿಲ್ಲ. ಇಲ್ಲಿ ಕೆಲವೊಬ್ಬರೆಲ್ಲ ಬಂದಿದ್ದಾರೆ. ನಮ್ಮ ಎಮ್ ಎಲ್ ಸಿ ಆದಂಥ ಶರವಣ ಸಾಹೇಬ್ರು ಕರೆದಿದ್ವಿ, ನಮ್ಮ ಜೆ ಡಿ ಎಸ್ ಯಲಹಂಕ ಅಧ್ಯಕ್ಷರಾದಂಥ ಇ ಕೃಷ್ಣಪ್ಪ ಅವ್ರನ್ನ ಕರೆದಿದ್ವಿ, ಆಮೇಲೆ ನಮ್ಮ ರೇವಣ್ಣ ಸಾಹೇಬ್ರನ್ನ ಕರೆದಿದ್ವಿ ಕಾರ್ಯಾಧ್ಯಕ್ಷರು, ನಮ್ಮ ರಮೇಶ್ ಗೌಡ್ರು ಕರೆದಿದ್ವಿ. ಅಣ್ಣನ ಕಾರಣ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಎಲ್ಲರೂ ಬಂದಿದ್ದಾರೆ. ನಮ್ಮ ಯೂತ್ ಜನತಾ ದಳದ ಬೆಂಗಳೂರು ಜಿಲ್ಲಾಧ್ಯಕ್ಷ ಆದಂಥ ನಮ್ಮ ಚಂದ್ರಶೇಖರ್ ಅಣ್ಣ ಅವ್ರು ಬಂದಿದ್ರು. ಎಲ್ಲ ಬಂದು ನಮ್ಗೆ ತುಂಬ ಖುಷಿಯಾಗಿದೆ. ನಮಗೆ ಇವರೆಲ್ಲ ಬಂದು ಏನು ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮ ಸಂಘ ಇನ್ನೂ ಚೆನ್ನಾಗಿ ಬೆಳೆಸಿ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ಬೇಕು ಅಂತಿದ್ದೀವಿ. ಕುಮಾರಣ್ಣನಿಗೋಸ್ಕರ ನಾವು ನೂರೊಂದು ತೆಂಗಿನಕಾಯಿ ಎಲ್ಲ ಹತ್ತು ಸಾವಿರದ ಒಂದು ತೆಂಗಿನಕಾಯಿ ಹೊಡೆಯೋಕ್ಕೂ ರೆಡಿ ಇದ್ದೀವಿ. ಕುಮಾರಣ್ಣಗೆ ಪಕ್ಷಕ್ಕೆ ಒಳ್ಳೇದಾಗಬೇಕಷ್ಟೇ. ಆಮೇಲೆ ಇಲ್ಲಿರೋ ಎಲ್ಲ ನಮ್ಮ ಇದರಲ್ಲಿ ಸುಗಮ್ ಗೌಡ್ರದ್ದು ಇಲ್ಲ ಇನ್ನೊಬ್ರದ್ದು ಯಾರ್ದೇನಿಲ್ಲ, ಎಲ್ಲ ನಮ್ಮ ಸಂಘಟನೆಯವ್ರು ಸೇರಿ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಜೊತೆ ಬೆಂಬಲವಾಗಿದ್ದೀವಿ. ಇದನ್ನೆಲ್ಲ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿರೋ ಹುಡುಗರು ಇರೋದು. ನಮ್ಮ ಮುಂದೆ ನಾವು ಸ್ವಲ್ಪ ಹಿಂದೆ ಮುಂದೆ ಎಲ್ಲರೂ ನಾವು ಅರೇಂಜ್ಮೆಂಟ್ ಮಾಡ್ತಿದ್ವಿ ಬಿಟ್ರೆ ಎಲ್ಲ ಕಷ್ಟಪಟ್ಟು ಹಿಂದೆ ಕೆಲಸ ಕಾರಣದ ಕೈಗಳು ತುಂಬ ಇವೆ. ಇವತ್ತು ಎಲ್ಲ ತುಂಬ ಚೆನ್ನಾಗಿ ಕೆಲಸ ಪಡ್ತಿದ್ದಾರೆ. ಮನಸ್ಪೂರ್ವಕ ಮನಸ್ಪೂರ್ವಕವಾಗಿ ಅವ್ರಿಗೆಲ್ಲ ವೃತ್ತು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ ನಾನು.
ಕರ್ನಾಟಕ ಜಾತ್ಯತೀತ ಯುವಶಕ್ತಿ ಏನಿದೆ, ಆ ಯುವಶಕ್ತಿಯ ಬ್ಯಾನರ್ನಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ವೈಯಕ್ತಿಕವಾಗಿ ನಾನು ಅದರ ಸಲಹೆ ಆ ಸಂಸ್ಥೆಯ ಸಲಹೆಗಾರನಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಜೊತೆ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕುಮಾರಣ್ಣ ಅತಿ ಹೆಚ್ಚಿನ ಕ್ಷೇತ್ರ ಮತಗಳಿಂದ ಮಂಡ್ಯ ಜನತೆ ಕುಮಾರಣ್ಣವ್ರನ್ನ ಗೆಲ್ಲಿಸಿದರೆ ಮಂಡ್ಯದ ಮಹಾಜನತೆಗೂ ಕೂಡ ಅಭಿನಂದಿಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರಾಗಿ ಜನತಾ ಯುವಶಕ್ತಿಯ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸುಗಮ್ ಗೌಡರು ಮತ್ತು ಎಲ್ಲ ಬಂಧುಗಳು ಶ್ರಮದಾನ ಮಾಡಿದ್ದಾರೆ.
Okay sir, okay sir, okay sir.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂಥ ಶರವಣವರನ್ನ ಮತ್ತು ನಮ್ಮ ಯಲಹಂಕ ಕ್ಷೇತ್ರದ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರನ್ನ ಮತ್ತು ನಮ್ಮ ಬ್ಯಾಟರಾಯನಪುರ ರಾಜರಾಜೇಶ್ವರಿ ನಗರ ಕ್ಷೇತ್ರದ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಪುರುಷೋತ್ತಮರನ್ನ, ಹಲವಾರು ಬಿ ಟಿ ಎಂ ಕ್ಷೇತ್ರದ ಪಕ್ಷದ ಅಧ್ಯಕ್ಷರನ್ನ, ಬಹಳ ಜನರನ್ನು ನಾವು ಆಹ್ವಾನ ಮಾಡಿದ್ದೀರಿ. ಅದರಲ್ಲಿ ಈ ನಾಯಕರುಗಳು ಆಗಮಿಸಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೋಸ್ಕರ ಅವರೆಲ್ಲರಿಗೂ ಸಹ ಕರ್ನಾಟಕ ರಾಜ್ಯ ಜಾತ್ಯತೀತ ಯುವಶಕ್ತಿಯ ಪರವಾಗಿ ನಮ್ಮ ಸಲಹೆಗಾರನಾಗಿ ಅವರೆಲ್ಲರಿಗೂ ಸಹ ಅಭಿನಂದನೆ ಸಲ್ಲಿಸ್ತೇನೆ.
Sir, main matter ಹೇಳಿ sir. Okay sir, thank you, thank you sir.
Shri Paramesh Nayak ಅವ್ರಿಗೆ, ಶ್ರೀ ಸುಗಮ್ ಗೌಡ್ರ ಅವ್ರಿಗೆ, ಶ್ರೀ ಶಿವಕುಮಾರ್ ಅವ್ರಿಗೆ, ಶ್ರೀ ಚಂದ್ರಶೇಖರ್ ಅವ್ರಿಗೆ ಅವ್ರಿಗೆ ಶ್ರೀ ರಂಗಪ್ಪ ನಾಯ್ಕ ಅವ್ರಿಗೆ, ಶ್ರೀ ಪ- ಶ್ರೀಮತಿ ಪವಿತ್ರ ಮೇಡಮ್ ಅವ್ರಿಗೆ, ಜೆಡಿಎಸ್ ಸೇವಾದಳ ರಾಜ್ಯಾಧ್ಯಕ್ಷರಾದ ಶ್ರೀ ಬಸವರಾಜ್ ಪಾದಯಾತ್ರಿ ಅವರಿಗೆ, ನಮ್ಮ ಸಂಘಟನಾ ಮಾರ್ಗದರ್ಶಕರಾದ ಶ್ರೀ ಬಸವರಾಜ್ ಪಾದಯಾತ್ರಿ ಅವರಿಗೆ ಹಾಗೂ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ನಮ್ಮ ಸಂಘದ ತಾಲೂಕು ಪದಾಧಿಕಾರಿಗಳಿಗೆ.
ಸಂಘದ ರಾಜ್ಯಾಧ್ಯಕ್ಷ ಶ್ರೀ ಲಿಂಗರಾಜ್ ಅವ್ರಿಗೆ, ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಶ್ರೀ ಲಿಂಗರಾಜ್ ಅವ್ರಿಗೆ, ನಮ್ಮ ಸಂಘವನ್ನು ಅತ್ಯುತ್ತಮವಾಗಿ ನಡೆಸ್ಕೊಂಡು ಹೋಗ್ತಿರುವ ಶ್ರೀ ಲಿಂಗರಾಜ್ ಅವ್ರಿಗೆ, ಸಂಘವನ್ನು ಅತ್ಯುತ್ತಮವಾಗಿ ಚೆನ್ನಾಗಿ ಕಟ್ತಾ ಇರೋ ಶ್ರೀ ಶ- ಲಿಂಗರಾಜ್ ಅವ್ರಿಗೆ.